ಭಾಷಣದ ವೇಳೆ ಗೃಹಮಂಡಳಿ ಅಧ್ಯಕ್ಷ ಕೆ.ಎಂ.ಶಿವಲಿಂಗೇಗೌಡ ಎಡವಟ್ಟು. ಹಾಸನ ನಗರದ ಹೇಮಾವತಿ ಪ್ರತಿಮೆ ಬಳಿ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದ ಕೆಎಂಶಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನಿರ್ಮೂಲನೆ ಮಾಡಲು ಬಿಜೆಪಿ ಜೆಡಿಎಸ್ ಅಪವಿತ್ರ ಮೈತ್ರಿ ಮಾಡಿಕೊಂಡಿದೆ. ಒಬ್ಬ ರೈತ ಧೀಮಂತ ನಾಯಕನಿಗೆ ಕಪ್ಪು ಚುಕ್ಕೆ ಇಡಲು ಹೊರಟಿದ್ದಾರೆ. 50 ವರ್ಷ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಆಪಾದನೆ ಹೊತ್ತಿಲ್ಲ. ಬರೀ ಸುಳ್ಳು ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ನಾನು ಒಂದು ಸವಾಲು ಹಾಕುತ್ತೇನೆ. ಸಿದ್ದರಾಮಯ್ಯ ಅವರದ್ದು ಒಂದೇ ಒಂದು ತಪ್ಪಿದ್ದರೆ ನಿಮ್ಮ ಮನೆ ಜೀತದಾಳಾಗಿ ದುಡಿಯುತ್ತೇನೆ. ಈ ಸವಾಲು ಸ್ವೀಕರಿಸುತ್ತೀರಾ ಕಾಂಗ್ರೆಸ್ನವರೇ? ತಾಕತ್ತು ಇದೆಯಾ ಕಾಂಗ್ರೆಸ್ನವರಿಗೆ ಸವಾಲು ಸ್ವೀಕರಿಸಲು ಎಂದ ಕೆಎಂ ಶಿವಲಿಂಗೇಗೌಡ. ತಕ್ಷಣವೇ ಕೆಎಂ ಶಿವಲಿಂಗೇಗೌಡರನ್ನು ಎಚ್ಚರಿಸಿದ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ. ಬಿಜೆಪಿಯವರಿಗೆ ಅಂತ ಹೇಳಿ ಎಂದು ಹೇಳಿಕೊಟ್ಟ ಸಿಎಸ್ ಪುಟ್ಟೇಗೌಡ. ತಕ್ಷಣವೇ ಎಚ್ಚೆತ್ತು ಬಿಜೆಪಿ ಜೆಡಿಎಸ್ನವರಿಗೆ ತಾಕತ್ತಿದೆಯಾ? ನಾನು ತಪ್ಪಾಗಿ ಕಾಂಗ್ರೆಸ್ ಅಂದೆ ಎಂದ ಕೆಎಂ.
ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದಲೇ ಬಿಜೆಪಿ ಮತ್ತು ಜೆಡಿಎಸ್ ನವರು ಸೇರ್ಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡು ಸಿದ್ದರಾಮಯ್ಯ ಒಬ್ಬ ಕಳಂಕ ರೈತ, ಧೀಮಂತ ನಾಯಕ ಅಂತ ಮೇಲೆ ಕಪ್ಪು ಚುಕ್ಕಿಯನ್ನು ಕೊಡ್ಲಿಕ್ಕೆ ಹೊರಟಿದ್ದಾರೆ. ಸಮಾಜವಾದಿ ತಮ್ಮ 50 ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಆಪಾದನೆಯನ್ನ ಕೊಟ್ಟಿರಲಿಲ್ಲ. ಅದಕ್ಕೋಸ್ಕರ ಈಗ ಎಂತದ ಸುಳ್ಳು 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 ಸುಳ್ಳು. ನಾನೊಂದು ಸವಾಲು ಹಾಕ್ತೇನೆ. ಸಿದ್ದರಾಮಯ್ಯನೇನಾದ್ರೂ ಈ ಮೂಡ ಹಗರಣದಲ್ಲಿ ಒಂದೇ ಒಂದು ತಪ್ಪಿದ್ರೆ ನಿಮ್ಮ ಮನೆ ಜೀತದಾಳಾಗಿ ದುಡಿತೇನೆ. ಬರ್ತೀರಾ ಸವಾಲಿಗೆ ಕಾಂಗ್ರೆಸ್ ಕಾಂಗ್ರೆಸ್? ಬಿಜೆಪಿಗೆ ತಾಕತ್ತಿದೆಯಲ್ಲಿ, ಜೆಡಿಎಸ್ ತಾಕತ್ತಿದೆಯಲ್ಲಿ, ಬಿಜೆಪಿ ಜೆಡಿಎಸ್ ತಪ್ಪು ಮಾಡಿ ಕಾಂಗ್ರೆಸ್ ಅಂದ್ರೆ ಇವರಿಗೆ ಮಾನ ಮರ್ಯಾದೆ ಇದ್ರೆ, ಆತ್ಮಸಾಕ್ಷಿ ಇದ್ರೆ, ಸುಳ್ಳು ಕತೆ ಕಟ್ಕೊಂಡು ಸಂವಿಧಾನದ ಮುಖ್ಯಸ್ಥರಾದಂತ ರಾಜ್ಯಪಾಲರನ್ನ ಗೊಂಬೆ ಆಟ ಮಾಡ್ಕೊಂಡು, ಗೊಂಬೆ ಮಾಡ್ಕೊಂಡು ಈ ರೀತಿ ಸಂವಿಧಾನಕ್ಕೆ ಅಗೌರವ ಬರ್ತಕ್ಕಂಥ ನಿಟ್ಟಿನಲ್ಲಿ ಹೊಂಟಿದ್ರಲ್ಲ, ಯಾರೋ ಮೂರು ಜನ ಬ್ರೋಕರ್ಗಳು ಕಂಪ್ಲೇಂಟ್ ಕೊಟ್ಬಿಟ್ರು ಅಂದ್ರೆ ಆ ಕಂಪ್ಲೇಂಟ್ ಕೊಡಕ್ಕೆ ಹುಟ್ಟ್ಯಾರ ಅವರು. ಇಂಥ ಹುಡುಕ್ತಿರ್ತಾರೆ.